ನೆನಪಿಟ್ಕೊಳ್ಳೋದ ಜೀವನ ಅಷ್ಟೇ. ಏನು ಊರ ಅಂದ ಮೇಲೆ ಸ್ವಲ್ಪ ಹೆಚ್ಚ ಕಡಿಮೆ ಇರ್ತೈತಿ. ಈಗ ನಿಮ್ಮ ಊರ್ ಐತಿದು, ನಿಮ್ಮ ಊರ್ ಮುಂದೆ ಹೋಗುವಾಗ ಊರ್ ಮುಂದೆ ತಿಪ್ಪಿ ಇರ್ತಾವ, ಊರ್ ಮುಂದೆ ಹೂವನು ಬೆಳೆದಿರ್ತೈತಿ. ನಿಮ್ಮ ಊರ್ ಮುಂದೆ ತಿಪ್ಪಿನೂ ಇರ್ತಾವ, ಹೂವ ಇರ್ತಾವ. ನಿಮ್ಮ ಊರ್ ದಾಟಿ ಮುಂದಿನ ಊರಿಗೆ ಹೋದಾಗ ನಿಮ್ಮ ಊರಿನ ತಿಪ್ಪಿ ಪ್ರಚಾರ ಮಾಡಬಾರ್ದು, ನಿಮ್ಮ ಊರಿನ ಹೂವಿನ ಪ್ರಚಾರ ಮಾಡಬೇಕು. ಇದು ಜೀವನ, ಇದು ಅಷ್ಟೇ. ಹೂವ ಪ್ರಚಾರ ಮಾಡೋದು ತಲೆಯಾಗ ಏನು ಕೆಟ್ಟದ್ದಿಟ್ಕೊಂಡು ಬದುಕಾವ ಎಷ್ಟು ದಿವಸ ನೀನು ಹೇಳು. ಏನೋ ನಿನ್ನ ಆಡ್ಯಾನ, ಮೊನ್ನೆ ಆಡ್ಯಾನ, ಅಚ್ಚಿ ಮೊನ್ನೆ ಆಡ್ಯಾನ, ಒಂದ್ ವರ್ಷದಿಂದ ಯಾರೋ ಒಂದು ಶಬ್ದ ಆಡ್ಯಾನ, ಎಷ್ಟು ತಲೆಯೊಳಗ ಕುಂತು ತಾಪ ಮಾಡಾಕತ್ತಲ್ಲ ಮನುಷ್ಯನಿಗೆ. ಈಗ ನೀವು ಮನ್ಯಾಗ ತಾಯಂದಿರು ಅಡಿಗೆ ಮಾಡ್ತೀರಿ, ನಿನ್ನೆ ಅಡಿಗೆ ಮಾಡಿದ್ದು ಇವತ್ತು ಅಕಸ್ಮಾತ್ ಬೆಳಿಗ್ಗೆ ನೀವು ಗಂಡ್ಮಕ್ಳಿಗೆ ಕೊಡ್ರಿ, ಅವ್ರು ಏನಂತಾರ ಅವ್ರು, ಅಲ್ಲ ನಾನು ದುಡಿತೀನಿ ಕಷ್ಟಪಟ್ಟು, ಅದು ದುಡ್ದಂಗೆ ದುಡಿತೀನಿ, ಯಾವಾಗ?